ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಇವತ್ತು ರಾಜ್ಯ ರಾಜಕಾರಣದಲ್ಲಿ ಅತ್ಯಂತ ದೊಡ್ಡ ಬೆಳವಣಿಗೆ ಆಗಿದೆ. ಬಹುತೇಕರು ನಿರೀಕ್ಷೆ ಮಾಡಿದ್ರು ಈ ಬೆಳವಣಿಗೆ ಆಗಬಹುದು ಅಂತ. ಅಂಥದ್ದೇ ಬೆಳವಣಿಗೆಗೆ ಇವತ್ತು ನಮ್ಮ ರಾಜ್ಯ ಸಾಕ್ಷಿಯಾಗಿದೆ. ಸಿಎಂ siddaramaiah ವಿರುದ್ಧ ಪ್ರಾಸಿಕ್ಯೂಷನ್ಗೆ ರಾಜ್ಯಪಾಲರು ಅನುಮತಿಯನ್ನ ಕೊಟ್ಟಿದ್ದಾರೆ. siddaramaiah ರಾಜಕೀಯ ಬದುಕಿನಲ್ಲಿ ದೊಡ್ಡ ಮಟ್ಟಿಗಿನ ಅಗ್ನಿ ಪರೀಕ್ಷೆಯನ್ನ ಪ್ರಪ್ರಥಮ ಬಾರಿಗೆ ಫೇಸ್ ಮಾಡ್ತಿದ್ದಾರೆ. ಸುದೀರ್ಘವಾದಂಥ ರಾಜಕೀಯ ಬದುಕಿನಲ್ಲಿ ಹೇಳಿಕೊಳ್ಳುವಂತ ಕಪ್ಪು ಚುಕ್ಕೆ, ಬ್ಲಾಕ್ ಮಾರ್ಕ್ ಯಾವುದೂ ಕೂಡ ಇರಲಿಲ್ಲ. ಆದ್ರೆ ಈ ಮೂಡಾ ಹಗರಣ ಸಿದ್ದರಾಮಯ್ಯನವರನ್ನ ಇನ್ನಿಲ್ಲದಂತೆ ಸುತ್ತುಕೊಂಡಿದೆ. ಇದು ಸಾಧಾರಣವಾಗಿ ಸುತ್ತಕೊಂಡಿರೋದು ಮಾತ್ರ ಅಲ್ಲ, ಸಿಎಂ ಕುರ್ಚಿಯನ್ನೇ ಗಡಗಡನೆ ಶೇಕ್ ಮಾಡ್ತಾ ಇದೆ. ಯಾವಾಗ ಬೇಕಾದ್ರೂ ಆ ಸಿಎಂ ಕುರ್ಚಿಯಿಂದ ಸಿದ್ದರಾಮಯ್ಯನವರು ಕೆಳಗಡೆ ದುಬುಕ್ಕಂತ ಬೀಳಬಹುದು ಎನ್ನುವಂತ ಪರಿಸ್ಥಿತಿ ನಿರ್ಮಾಣ ಆಗಿ ಹೋಗಿದೆ. ಹಾಗಾದ್ರೆ ಏನದು ಪ್ರಾಸಿಕ್ಯೂಷನ್ ಅನುಮತಿ? ಸಿದ್ದರಾಮಯ್ಯನವರ ಮುಂದಿನ ನಡೆ ಏನು? ಸಿದ್ದರಾಮಯ್ಯನವರಿಗೆ ಮುಂದೆ ಏನಾಗುತ್ತೆ? ಅವ್ರ ಮುಂದೆ ಇರುವಂತ ಆಯ್ಕೆಗಳೇನು? ಅವರಿಗಿರುವಂತ ಪ್ಲಸ್ ಏನು, ಮೈನಸ್ ಏನು? ಒಂದಷ್ಟು ಸಂಗತಿಯನ್ನು ಗಮನಿಸ್ತಾ ಹೋಗೋಣ. ಬಂಧುಗಳೇ, ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ಈ ರಾಜ್ಯ ಸರ್ಕಾರ ಅಥವಾ siddaramaiah ನೇತೃತ್ವದ ಸರ್ಕಾರ ಅಸ್ತಿತ್ವಕ್ಕೆ ಬಂದು ಹೆಚ್ಚು ಕಡಿಮೆ ಒಂದು ವರ್ಷ ಆಗಿದೆ. ಎರಡು ಪ್ರಮುಖ ಹಗರಣಗಳು ಸದ್ದು ಮಾಡ್ತಾ ಇದೆ. ಒಂದು ವಾಲ್ಮೀಕಿ ಹಗರಣ. ವಾಲ್ಮೀಕಿ ಹಗರಣ ಅಂತೂ ನೇರವಾಗಿರುವಂತಹ ಹಗರಣ ಅದು. ನಾವು ಯಾರ್ಯಾರು ಹಗರಣದಲ್ಲಿ ಭಾಗಿಯಾಗಿದ್ದವರು ಎಲ್ರಿಗೂ ಕೂಡ ಚೀ ತುಪುಕ್ಕಂತ ಉಗಿಬೇಕು. ಕಾರಣ, ನಮ್ಮ ತೆರಿಗೆ ಹಣವನ್ನ ಅವರ ಸ್ವಾರ್ಥಕ್ಕೆ ಬಳಸಿಕೊಂಡಿರುವಂತಹ ಬಹುದೊಡ್ಡ ಹಗರಣ. ಅದಾದ ಬಳಿಕ ನಿಧಾನಕ್ಕೆ ಸದ್ದು ಮಾಡೋದಕ್ಕೆ ಶುರುವಾದಂತಹ ಹಗರಣ ಅಂದ್ರೆ ಮೂಡಾ ಹಗರಣ. ಈ ಮೂಡಾ ಹಗರಣದಲ್ಲಿ ಕೇವಲ siddaramaiah ಮಾತ್ರ ಅಲ್ಲ, ಬೇರೆ ಬೇರೆ ರಾಜಕೀಯ ಪಕ್ಷದ ನಾಯಕರು ಕೂಡ ಇದ್ದಾರೆ. ಮುಂದಿನ ದಿನಗಳಲ್ಲಿ ಇದು ಕೂಡ ಹೊರಗಡೆ ಬರಬಹುದು ಅಂತ ಕಾಣುತ್ತೆ. ಸಿದ್ದರಾಮಯ್ಯನವರ ವಿಚಾರ ಏನಪ್ಪಾ ಅಂದ್ರೆ, ಸಿದ್ದರಾಮಯ್ಯನವರ ಪತ್ನಿಗೆ 14 ಸೈಟ್ ಅನ್ನ ಕೊಟ್ಟಿದ್ದಾರೆ, ಅದು ಕೂಡ ಅಕ್ರಮವಾಗಿ ಅಂತ. ಆರಂಭದಲ್ಲಿ ಕೇಳಿ ಬಂದಂತ ಆರೋಪ ಏನು? ಒಂದು ಕಡೆ ಸಿದ್ದರಾಮಯ್ಯನವರ ಪತ್ನಿಯ ಜಾಗ ಇತ್ತು. ಆ ಜಾಗವನ್ನ ಮೂಡೋದವರು ತಮ್ಮ ವಶಕ್ಕೆ ತೆಗೆದುಕೊಂಡ್ರು. ಅದಾದ ಬಳಿಕ ಬದಲಿ ನಿವೇಶನವನ್ನ ಕೊಡಬೇಕಿತ್ತು. ಈ 50-50 ಆಧಾರದಲ್ಲಿ ಕೊಡುವಂತಹ ಸಂದರ್ಭದಲ್ಲಿ ಅವರಿಗೆ ಒಂದು ಜಾಗದಲ್ಲಿ, ಅಂದ್ರೆ ಕಡಿಮೆ ಬೆಲೆ ಬಾಳುವಂತ ಜಾಗದಲ್ಲಿ ಅವರ ಜಾಗವನ್ನ ವಶಕ್ಕೆ ತೆಗೆದುಕೊಂಡ್ರೆ, ಅತ್ಯಂತ ಬೆಲೆ ಬಾಳುವಂತ ಜಾಗದಲ್ಲಿ ಸಿದ್ದರಾಮಯ್ಯನವರ ಪತ್ನಿಗೆ ಜಾಗವನ್ನ ಕೊಟ್ಟು ಬಿಟ್ಟಿದ್ದಾರೆ. ಈ ಮೂಲಕ ಸಿದ್ದರಾಮಯ್ಯನವರ ಪತ್ನಿ ಕೋಟ್ಯಾಂತರ ರೂಪಾಯಿ ಲಾಭ ಮಾಡಿಕೊಂಡಿದ್ದಾರೆ. ಇದಕ್ಕೆ ಸಿದ್ದರಾಮಯ್ಯನವರು ಪ್ರಭಾವವನ್ನು ಬೀರಿದ್ದಾರೆ. ಈ ರೀತಿಯಾದಂತಹ ಆರೋಪಗಳೆಲ್ಲವೂ ಕೂಡ ಕೇಳಿ ಬರ್ತಾ ಇತ್ತು. ಅದಾದ ಬಳಿಕ ಈ ಆರೋಪ ಬೇರೆ ಬೇರೆ ರೀತಿಯಲ್ಲಿ ಚರ್ಚೆಗೂ ಕೂಡ ಶುರುವಾಯಿತು. ಪ್ರದೀಪ್ ಕುಮಾರ್ ಅನ್ನುವಂಥವ್ರು, ಟಿ.ಜೆ. ಅಬ್ರಾಹಂ, ಜೊತೆಗೆ ಸ್ನೇಹಮಯಿ ಕೃಷ್ಣ, ಇವರೆಲ್ಲರೂ ಕೂಡ ದೂರು ಕೊಡ್ತಾ ಇದ್ದ ಹಾಗೆ ಈ ಆರೋಪದ ಆಳ ಅಗಲ ಎಲ್ಲವೂ ಕೂಡ ವಿಸ್ತೃತ ರೂಪವನ್ನ ಪಡೆಯೋದಕ್ಕೆ ಶುರುವಾಯಿತು. ನಾವಂದುಕೊಂಡ ಹಾಗೆ ಆರೋಪ ಈ ರೀತಿಯಾಗಿಲ್ಲ, ಅಂದ್ರೆ ಒಂದು ಸ್ಟ್ರೈಟ್ ಆಗಿ ಹೀಗೆ ಅಂತ ನಾವೆಲ್ಲರೂ ಕೂಡ ಲೆಕ್ಕಾಚಾರವನ್ನು ಹಾಕ್ತಾ ಇದ್ವಿ. ಆದ್ರೆ ಆ ಆರೋಪ ಇದೀಗ ಗೋಜಲು ಗೋಜಲಾಗಿದೆ. 98ರಲ್ಲಿ, 2004ರಲ್ಲಿ, ಅಂದ್ರೆ ಆಗ ಸಿದ್ದರಾಮಯ್ಯವರು DCM ಆಗಿದ್ರಲ್ಲ, ಜೊತೆಗೆ ಬೇರೆ ಬೇರೆ ಯಾವಾಗ ಸಿದ್ದರಾಮಯ್ಯನವರು ಅಧಿಕಾರದಲ್ಲಿ ಇದ್ರು ಆಗೆಲ್ಲ ಆ ಜಾಗವನ್ನ ಪಡೆಯೋದಿಕ್ಕೆ ಸಿದ್ದರಾಮಯ್ಯನವರು ತಮ್ಮ ಪ್ರಭಾವವನ್ನ ಬೀರಿದ್ದಾರೆ ಎನ್ನುವಂತ ಬಲವಾದ ಆರೋಪ ಇದೀಗ ಕೇಳಿ ಬರ್ತಾ ಇದೆ. ಆರಂಭದಲ್ಲಿ ಸಿದ್ದರಾಮಯ್ಯವರು ಏನೋ ಹೇಳ್ತಾ ಇದ್ದಿದ್ದು, ಬಿಜೆಪಿ ಸರ್ಕಾರ ಇದ್ದಾಗ ಅವಕಾಶವನ್ನ ಮಾಡಿಕೊಟ್ಬಿಟ್ರು, ಅಥವಾ ಬಿಜೆಪಿ ಸರ್ಕಾರ ಇದ್ದಾಗ ಕೊಟ್ಟಿದ್ದು, ಅದಕ್ಕೂ ನನಗೂ ಸಂಬಂಧ ಇಲ್ಲ, ಆಗ ನಾನು ಅಧಿಕಾರದಲ್ಲಿ ಇರಲಿಲ್ಲ ಅಂತ ಹೇಳ್ತಾ ಇದ್ರು. ಆದ್ರೆ ಈಗ ಆರೋಪವನ್ನು ವಿಸ್ತೃತವಾಗಿ ನೋಡಿದಂತ ಸಂದರ್ಭದಲ್ಲಿ, ಈಗ ಸಿಗ್ತಿರುವಂತಹ ಒಂದಷ್ಟು ದಾಖಲೆಗಳನ್ನು ನೋಡುವಂತಹ ಸಂದರ್ಭದಲ್ಲಿ ಈ ಆರೋಪ ನಾವಂದುಕೊಂಡಷ್ಟಕ್ಕೆ ಸೀಮಿತ ಆಗಿಲ್ಲ, ಇದು ಬೇರೆ ಬೇರೆ ರೂಪವನ್ನು ಪಡೆಯುವಂತ ಲಕ್ಷಣಗಳೆಲ್ಲವೂ ಕೂಡ ಕಾಣಿಸ್ತಾ ಇದೆ. ಸಿದ್ದರಾಮಯ್ಯವರು ಅಧಿಕಾರದಲ್ಲಿ ಇದ್ದಂತ ಸಂದರ್ಭದಲ್ಲಿ ಪ್ರಭಾವ ಬೀರಿದ್ದಾರೆ ಎನ್ನುವಂತ ಒಂದಷ್ಟು ವಿಚಾರಗಳು ಇದೀಗ ಗೊತ್ತಾಗ್ತಾ ಇದೆ. ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ಮೂರು ಮಂದಿ ರಾಜ್ಯಪಾಲರಿಗೆ ದೂರನ್ನು ಕೊಡ್ತಾರೆ. ರಾಜ್ಯಪಾಲರು ಸಿದ್ದರಾಮಯ್ಯವರಿಗೆ ಶೋಕಾಸ್ ನೋಟಿಸ್ ಅನ್ನು ಕೊಡ್ತಾರೆ. ನೋಟಿಸ್ಗೆ ಉತ್ತರ ಕೊಡುವ ಬದಲಾಗಿ ಸಚಿವ ಸಂಪುಟ ಸಭೆಯನ್ನು ನಡೆಸಿ ಸಚಿವ ಸಂಪುಟ ಸಭೆಯಲ್ಲಿ ಒಂದು ತೀರ್ಮಾನವನ್ನು ತೆಗೆದುಕೊಳ್ತಾರೆ. ಆ ನೋಟಿಸ್ ಅನ್ನ ರಾಜ್ಯಪಾಲರು ವಾಪಸ್ ತೆಗೆದುಕೊಳ್ಳಬೇಕು ಎನ್ನುವಂತಹ ನಿರ್ಧಾರ. ಅದಾದ ಬಳಿಕ ಎಲ್ರಿಗೂ ಕೂಡ ಕುತೂಹಲ ಇತ್ತು, ರಾಜ್ಯಪಾಲರು ಏನು ಮಾಡಬಹುದು, ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಡ್ತಾರಾ ಕೊಡಲ್ವಾ, ಈ ರೀತಿಯಾದಂತಹ ಕುತೂಹಲ ಎಲ್ಲವೂ ಕೂಡ ಇತ್ತು. ಅಂತಿಮವಾಗಿ ಇದೀಗ ರಾಜ್ಯಪಾಲರು ಒಂದಷ್ಟು ಕಾನೂನು ರೀತಿಯಲ್ಲಿ ಅಭಿಪ್ರಾಯವನ್ನ ಸಂಗ್ರಹಿಸಿ ತಜ್ಞರನ್ನ ಕರೆಸಿಕೊಂಡು ಅವರ ಜೊತೆಗೆ ಚರ್ಚೆಯನ್ನ ನಡೆಸಿ, ಇದರಲ್ಲಿ ಒಂದಷ್ಟು ವಿಚಾರ ಇದೆ, ಇದು ತನಿಖೆಗೆ ಒಳಪಡೋದಕ್ಕೆ ಅರ್ಹವಾದಂತ ಹಗರಣ ಅಥವಾ ಅರ್ಹವಾದಂತ ವಿಚಾರ ಅನ್ನೋದನ್ನ ಮನಗಂಡು ಇದೀಗ ಪ್ರಾಸಿಕ್ಯೂಷನ್ಗೆ ಅನುಮತಿಯನ್ನ ಕೊಟ್ಟು ಬಿಟ್ಟಿದ್ದಾರೆ. ಅನುಮತಿ ಕೊಡ್ತಾ ಇದ್ದ ಹಾಗೆ ಇದೀಗ ರಾಜ್ಯ ರಾಜಕೀಯದಲ್ಲಿ ಸಂಚಲನ ಸೃಷ್ಟಿಯಾಗ್ತಾ ಇದೆ. ಇದರಿಂದ ಆಗುವಂತ ಆಫ್ಟರ್ ಎಫೆಕ್ಟ್ ಏನು ಅಂತ ನಾವು ಗಮನಿಸ್ತಾ ಹೋಗೋದಾದ್ರೆ, ಒಂದು ಮುಖ್ಯಮಂತ್ರಿ ಸ್ಥಾನಕ್ಕೆ ರಾಜೀನಾಮೆ ಕೊಡುವಂತ ಪ್ರಸಂಗ ಎದುರಾಗುತ್ತೆ, ಮತ್ತೊಂದು ರಾಜ್ಯ ಹೊಸ ಸಿಎಂ ಕಾಣುವಂತ ಪ್ರಸಂಗವೂ ಕೂಡ ಎದುರಾಗಬಹುದು, ಮತ್ತೊಂದು ಸಿದ್ದರಾಮಯ್ಯವರು ಕೋರ್ಟ್ ಕಟಕಟೆ ಹತ್ತುವಂತ ಪರಿಸ್ಥಿತಿ ಇನ್ನೂ ಎಡವಟ್ಟಾಗಿ ಬಿಟ್ರೆ ಸಿದ್ದರಾಮಯ್ಯವರು ಅರೆಸ್ಟ್ ಆದರೂ ಆಗಬಹುದು. ಈ ಹಿಂದೆ ಯಡಿಯೂರಪ್ಪನವರು ಪ್ರಸಂಗ ಏನಾಗಿತ್ತು ಅದೆಲ್ಲವನ್ನೂ ಕೂಡ ನೆನಪು ಮಾಡ್ಕೊಳ್ಬಹುದು ಈ ಸಂದರ್ಭದಲ್ಲಿ. ಇದೀಗ ಅದೇ ಪರಿಸ್ಥಿತಿ ಸಿದ್ದರಾಮಯ್ಯನವರಿಗೆ ಬರಬಹುದು ಎನ್ನುವಂತ ಒಂದಷ್ಟು ಚರ್ಚೆಗಳು ಕೂಡ ನಡೀತಾ ಇದೆ. ಹಾಗಾದ್ರೆ ತಕ್ಷಣದ ಪ್ರಕ್ರಿಯೆ ಏನು, ಮುಂದಿನ ಪ್ರೋಸೆಸ್ ಏನು ಅಂತ ನಾವು ಗಮನಿಸ್ತಾ ಹೋಗೋದಾದ್ರೆ, ಸಿದ್ದರಾಮಯ್ಯನವರಿಗೆ ಒಂದು ಅವಕಾಶ ಇದೆ. ಅದೇನಪ್ಪಾ ಅಂದ್ರೆ ಅವರು ಹೈಕೋರ್ಟ್ಗೆ ರಿಟ್ ಅರ್ಜಿಯನ್ನು ಸಲ್ಲಿಸಬಹುದು. ಸೋಮವಾರ ಏನೋ ಅರ್ಜಿ ಸಲ್ಲಿಸ್ತಾರಂತೆ, ರಿಟ್ ಅರ್ಜಿ ಈಗಾಗಲೇ ರೆಡಿ ಆಗಿದೆಯಂತೆ. ಸಿದ್ದರಾಮಯ್ಯವರು ಹೈಕೋರ್ಟ್ಗೆ ಯಾವ ರೀತಿಯಾಗಿ ಅರ್ಜಿ ಸಲ್ಲಿಸ್ತಾರೆ? ರಾಜ್ಯಪಾಲರು ತಮ್ಮ ಅಧಿಕಾರವನ್ನು ದುರುಪಯೋಗ ಪಡಿಸಿಕೊಂಡಿದ್ದಾರೆ, ರಾಜ್ಯಪಾಲರು ರಾಜಕೀಯ ದುರುದ್ದೇಶದ ಕಾರಣಕ್ಕಾಗಿ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಿದ್ದಾರೆ, ಈ ಹಗರಣದಲ್ಲಿ ಯಾವುದೇ ಹುರುಳಿಲ್ಲ ಅಂತ ಹೇಳಿ ಸಿದ್ದರಾಮಯ್ಯವರು ಹೈಕೋರ್ಟ್ಗೆ ರಿಟ್ ಅರ್ಜಿಯನ್ನು ಸಲ್ಲಿಸಬಹುದು. ಅದಾದ ಬಳಿಕ ಹೈಕೋರ್ಟ್ ಅದಕ್ಕೆ ಪ್ರಾಸಿಕ್ಯೂಷನ್ಗೆ ಸ್ಟೇ ಆರ್ಡರ್ ಅನ್ನು ಕೂಡ ಕೊಡಬಹುದು, ಅಂದ್ರೆ ತಡೆಯಾಜ್ಞೆ ಕೊಡಬಹುದು, ಅಥವಾ ಏನು ಬೇಕಾದ್ರೂ ನಿರ್ಧಾರವನ್ನು ತೆಗೆದುಕೊಳ್ಳಬಹುದು, ಏನು ಬೇಕಾದ್ರೂ ಆಗುವಂತ ಸಾಧ್ಯತೆ ಇದೆ. ಸಿದ್ದರಾಮಯ್ಯವರಿಗೆ ಪ್ಲಸ್ ಆಗುವಂತ ಸಂಗತಿ ಏನು ಅಂತ ಗಮನಿಸ್ತಾ ಹೋಗೋದಾದ್ರೆ, ಹಿಂದೆ ಯಡಿಯೂರಪ್ಪನವರು ಅರೆಸ್ಟ್ ಆದ ಸಂದರ್ಭದಲ್ಲಿ ಅಥವಾ ಅವರ ವಿರುದ್ಧ ಆಗಿನ ರಾಜ್ಯಪಾಲರಾಗಿರುವಂತಹ ಹಂಸರಾಜ್ ಭಾರದ್ವಾಜ್ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಡುವ ಸಂದರ್ಭದಲ್ಲಿ ಲೋಕಾಯುಕ್ತ ವರದಿ ಇತ್ತು. ಸಂತೋಷ್ ಹೆಗಡೆ ತಯಾರಿಸಿದಂತ ಸುದೀರ್ಘವಾದಂತ ಲೋಕಾಯುಕ್ತ ವರದಿ ಇತ್ತು, ಬೇಕಾದಷ್ಟು ಸಾಕ್ಷಿಗಳೆಲ್ಲವೂ ಕೂಡ ಇತ್ತು. ಇನ್ನು ಬೇರೆ ಬೇರೆಯವರು ಕೂಡ ಅರೆಸ್ಟ್ ಆದಂತಹ ಸಂದರ್ಭದಲ್ಲಿ ಏನಾಗ್ತಾ ಇತ್ತು ಅಂದ್ರೆ, ಒಂದು ಸಿಬಿಐ ತನಿಖೆಯ ವರದಿ ಇರ್ತಾ ಇತ್ತು, ಸಿಐಡಿ ರಿಪೋರ್ಟ್ ಇರ್ತಾ ಇತ್ತು, ಅಂಥದ್ದೇನಾದ್ರೂ ಇರ್ತಾ ಇತ್ತು. ಆದ್ರೆ ಸಿದ್ದರಾಮಯ್ಯನವರ ವಿಚಾರದಲ್ಲಿ ಇಲ್ಲಿವರೆಗೆ ಯಾವುದೇ ಎನ್ಕ್ವೈರಿ ಕೂಡ ಆಗಿಲ್ಲ, ಹೇಳಿಕೊಳ್ಳುವಂತಹ ಯಾವುದೇ ವರದಿಯೂ ಕೂಡ ಇಲ್ಲ. ಸಿದ್ದರಾಮಯ್ಯವರ ವಿರುದ್ಧ ಬಲವಾದಂತಹ ಸಾಕ್ಷಿ ಇದೆಯಾ? ನಮಗೆ ಯಾರಿಗೂ ಕೂಡ ಗೊತ್ತಿಲ್ಲ. ಕೇವಲ ದೂರು ಕೊಟ್ಟಂತವರಿಗೆ, ದೂರು ಸ್ವೀಕರಿಸಿರುವಂತಹ ರಾಜ್ಯಪಾಲರಿಗೆ, ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಿರುವಂತಹ ರಾಜ್ಯಪಾಲರಿಗೆ ಮಾತ್ರ ಇದೀಗ ಗೊತ್ತು ಅದಕ್ಕೆ ಸಂಬಂಧಪಟ್ಟ ಹಾಗೆ ಸರಿಯಾದಂತಹ ಸಾಕ್ಷಿ ಇದೆಯಾ ಏನು ಎತ್ತ ಅಂತ ಹೇಳಿ. ಹೀಗಾಗಿ ಸಿದ್ದರಾಮಯ್ಯವರಿಗೆ ಇರುವಂತಹ ಆಯ್ಕೆ ಇಷ್ಟೇ, ನನ್ನ ವಿರುದ್ಧ ರಾಜಕೀಯ ದುರುದ್ದೇಶ ಕಾರಣಕ್ಕೆ ಈ ತರ ಮಾಡಿದ್ರು, ನನ್ನ ವಿರುದ್ಧ ಯಾವುದೇ ಎನ್ಕ್ವೈರಿ ಆಗಿಲ್ಲ, ಯಾವುದೇ ಸರಿಯಾದಂತಹ ರಿಪೋರ್ಟ್ ಇಲ್ಲ, ಈ ರೀತಿಯಾಗಿ ಅವರು ವಾದ ಮಂಡಿಸುವಂತ ಸಾಧ್ಯತೆ ಇದೆ. ಈಗಾಗಲೇ ಕಾಂಗ್ರೆಸ್ ನಾಯಕರು ವಾದ ಮಾಡ್ತಿರೋದೇನು, ಅವರು ಬಿಜೆಪಿಯ ರಾಜ್ಯಪಾಲರು ಅಥವಾ ಬಿಜೆಪಿ ನೇಮಕ ಮಾಡಿರುವಂತಹ ರಾಜ್ಯಪಾಲರು ಆ ಕಾರಣಕ್ಕಾಗಿ ಹೀಗೆ ಮಾಡ್ತಿದ್ದಾರೆ ಅಂತ, ಇವೆಲ್ಲವೂ ಕೂಡ ಸಹಜ.
ಇದ್ರ ಬಗ್ಗೆ ನಾವು ಚರ್ಚೆ ಮಾಡ್ತಾ ಹೋದ್ರೆ ಬಹಳ ದೊಡ್ಡ ಚರ್ಚೆ ಆಗುತ್ತೆ. ಹಿಂದೆ ಯಡಿಯೂರಪ್ಪನವರು ಇದ್ದಾಗ ಹಂಸರಾಜ್ ಭಾರದ್ವಾಜ್ ಅವರು ರಾಜ್ಯಪಾಲರಾಗಿದ್ರು. ಆಗಲೂ ಕೂಡ ಅದೇ ರೀತಿಯಾದಂತಹ ಆರೋಪ ಕೇಳಿ ಬಂದಿತ್ತು. ಹಂಸರಾಜ್ ಭಾರದ್ವಾಜ್ ಅಂತೂ ಯಡಿಯೂರಪ್ಪನವರ ಬೆನ್ನು ಬಿದ್ದು ಬಿಟ್ಟಿದ್ರು. ಇದೀಗ thawat chand gehlot ಕೂಡ ಒಂದು ಹಂತಕ್ಕೆ ಅದೇ ರೀತಿಯಾಗಿ ಬೆನ್ನು ಬಿದ್ದ ಹಾಗೆ ಕಾಣಿಸ್ತಾ ಇದೆ. ಇದು ಈಗ ಸದ್ಯ ಸಿದ್ದರಾಮಯ್ಯನವರ ಮುಂದೆ ಇರುವಂತಹ ಆಯ್ಕೆ. ಇನ್ನುಳಿದಂತೆ ಬೇರೆ ಕಾನೂನು ಪ್ರಕ್ರಿಯೆಗಳು ಏನು? ಎಲ್ಲರ ಕುತೂಹಲ ಇರೋದು ಇದೀಗ ಜನಪ್ರತಿನಿಧಿಗಳ ನ್ಯಾಯಾಲಯದ ಕಡೆಗೆ. ಜನಪ್ರತಿನಿಧಿಗಳ ನ್ಯಾಯಾಲಯ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಯಾವ ತೀರ್ಮಾನವನ್ನು ಬೇಕಾದರೂ ತೆಗೆದುಕೊಳ್ಳಬಹುದು. ಒಂದು ಆಯ್ಕೆ ಏನು? ಆಯ್ತು, ಸಿದ್ದರಾಮಯ್ಯ ವಿರುದ್ಧ ತನಿಖೆ ಮಾಡಿ ಅಂತ ತನಿಖೆಗೆ ಆದೇಶವನ್ನ ಹೊರಡಿಸಬಹುದು. ಆಗ ಪೊಲೀಸರು ತನಿಖೆ ಆರಂಭಿಸಬಹುದು, ಅಥವಾ ಲೋಕಾಯುಕ್ತಕ್ಕೆ ಕೊಡಬಹುದು, ಅಥವಾ ಸಿಐಡಿಗೆ ಕೊಡಬಹುದು, ಅಥವಾ ಯಾರಿಗೆ ಬೇಕಾದರೂ ಕೊಡಬಹುದು. ಆಗ ಒಂದು FIR ದಾಖಲಾಗುತ್ತೆ, ಸಿದ್ದರಾಮಯ್ಯನವರ ವಿರುದ್ಧ ತನಿಖೆ ಆರಂಭ ಆಗುತ್ತೆ. FIR ದಾಖಲಾದ್ಮೇಲೆ ಕಾನೂನು ರೀತಿಯಲ್ಲಿ ಪ್ರಕ್ರಿಯೆ ಏನು ನಡಿಬೇಕು ಅದೆಲ್ಲವೂ ಕೂಡ ನಡೆಯುತ್ತೆ. ಸಿದ್ದರಾಮಯ್ಯನವರನ್ನ ಕಸ್ಟಡಿಗೆ ತೆಗೆದುಕೊಳ್ಳಬಹುದು, ಅರೆಸ್ಟ್ ಮಾಡುವಂತ ಅವಕಾಶಗಳಿರ್ತವೆ, ಏನು ಬೇಕಾದರೂ ಆಗುವಂತ ಸಾಧ್ಯತೆ ಇದೆ. ಅದೆಲ್ಲವೂ ಕೂಡ ಸಾಕ್ಷ್ಯಾಧಾರಗಳ ಮೇಲೆ ಡಿಪೆಂಡ್ ಆಗುತ್ತೆ. ಬಲವಾದಂತ ಸಾಕ್ಷ್ಯಾಧಾರಗಳು ಇತ್ತು ಅಂದ್ರೆ ಹಾಗಾಗತ್ತೆ, ಇಲ್ಲ ಅಂತಾದ್ರೆ ಲೋಕಾಯುಕ್ತವೋ ಸಿಐಡಿನ ಯಾರು ತನಿಖೆ ನಡೆಸ್ತಾರೆ, ಇಲ್ಲಪ್ಪ ಈ ಪ್ರಕರಣದಲ್ಲಿ ಯಾವುದೇ ಹುರುಳಿಲ್ಲ ಅಂತ ಹೇಳಿ ಬಿ ರಿಪೋರ್ಟ್ ಸಲ್ಲಿಕೆ ಮಾಡೋದಕ್ಕೆ ಕೂಡ ಅವಕಾಶ ಇರುತ್ತೆ. ಇನ್ನೇನ್ ಮಾಡುತ್ತೆ ಕೋರ್ಟ್, ಜನಪ್ರತಿನಿಧಿಗಳ ನ್ಯಾಯಾಲಯ? ಇಲ್ಲ ಇದರಲ್ಲಿ ಸರಿಯಾದಂತ ಸಾಕ್ಷಿ ಇದೆ ಅಂತ ಹೇಳಿ ಏನಾದ್ರು ಅವ್ರಿಗೆ ಅನ್ಸಿದ್ರೆ ಕೋರ್ಟ್ ಸಮನ್ ನೀಡಬಹುದು, ಅಥವಾ ಒಂದು ಸಮನ್ಸ್ ಅನ್ನ ಕೊಡಬಹುದು, ಅಥವಾ ನೋಟಿಸ್ ಅನ್ನ ಕೊಡಬಹುದು, ಇಲ್ಲ ನೀವು ವಿಚಾರಣೆಗೆ ಹಾಜರಾಗಬೇಕು ಅಂತ ಹೇಳಿ. ಆಗ ಸಿದ್ದರಾಮಯ್ಯವರು ಕೋರ್ಟ್ ಕಟಕಟೆ ಮುಂದೆ ಹೋಗಿ ನಿಂತ್ಕೊಳ್ಬೇಕಾಗತ್ತೆ, ನ್ಯಾಯಾಧೀಶರ ಮುಂದೆ ಹಾಜರಾಗಿ ತಮ್ಮ ವಾದವನ್ನ ಅವ್ರು ಇಡಬೇಕಾಗತ್ತೆ, ಅಥವಾ ತಮ್ಮ ಸಮರ್ಥನೆಯನ್ನ ಅವ್ರು ಮಾಡ್ಕೊಳ್ಬೇಕಾಗತ್ತೆ. ಕೋರ್ಟ್ ಕಟಕಟೆಗೆ ಹತ್ತೋದು ಅಂದ್ರೆ ಅದು ಸಾಮಾನ್ಯವಾದಂತ ಸಂಗತಿ ಅಲ್ವೇ ಅಲ್ಲ. ಇನ್ನೊಂದು ಆಪ್ಷನ್ ಇರೋದು ಕೋರ್ಟ್ಗೆ ಏನಪ್ಪಾ ಅಂದ್ರೆ, ಇಲ್ಲ ಈ ಪ್ರಕರಣದಲ್ಲಿ ಯಾವುದೇ ಹುರುಳಿಲ್ಲ ಅಂತ ಹೇಳಿ ವಜಾಗೊಳಿಸುವಂತ ಸಾಧ್ಯತೆ ಇದೆ. ಅದರ ಅಂತ ಸಾಧ್ಯತೆಗಳು ತೀರಾ ಕಡಿಮೆ. ಯಾಕಂದ್ರೆ ರಾಜ್ಯಪಾಲರು ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಡ್ತಾರೆ ಅಂದ್ರೆ ರಾಜ್ಯಪಾಲರಿಗೆ ಎಲ್ಲವೂ ಕೂಡ ಗೊತ್ತಿರುತ್ತೆ. ಮುಂದೊಂದಿನ ಏನಾದ್ರೂ ಕೋರ್ಟ್ ಇದನ್ನ ವಜಾಗೊಳಿಸ್ಬಿಟ್ರೆ ತೀವ್ರ ಮುಖಭಂಗ, ಅದು ರಾಜಕೀಯವಾಗಿ ಕಾಂಗ್ರೆಸ್ಗೆ ಪ್ಲಸ್ ಆಗಿಬಿಡುತ್ತೆ. ಹಾಗೆ ಜನರ ನಡುವೆ ಒಂದು ದೊಡ್ಡ ಅಲೆಯ ಸಿದ್ದರಾಮಯ್ಯನವರ ಪರವಾಗಿ ಎದ್ದು ಬಿಡಬಹುದು. ಇಂಥದ್ದೆಲ್ಲವೂ ಕೂಡ ರಾಜ್ಯಪಾಲರಿಗೆ ಬಹಳ ಚೆನ್ನಾಗಿ ಗೊತ್ತಿರುತ್ತೆ. ಹೀಗಾಗಿ ಒಂದಷ್ಟು ಬಲವಾದಂತಹ ಸಾಕ್ಷ್ಯಾಧಾರಗಳು ಇದ್ದ ಕಾರಣಕ್ಕಾಗಿ, ಜೊತೆಗೆ ತನಿಖೆ ಆಗಬಹುದು ಅನ್ನುವಂಥದ್ದು ಬಹಳ ಚೆನ್ನಾಗಿ ಮನಗಂಡಂತ ಕಾರಣಕ್ಕಾಗಿ ರಾಜ್ಯಪಾಲರು ಇಂಥ ತೀರ್ಮಾನವನ್ನು ತೆಗೆದುಕೊಂಡಿರ್ತಾರೆ. ಹೀಗಾಗಿ ಕೋರ್ಟ್ ವಜಾಗೊಳಿಸುವಂತ ಸಾಧ್ಯತೆ ತೀರಾ ತೀರಾ ಕಡಿಮೆ. ಹೀಗಾಗಿ ಸದ್ಯ ಕಾನೂನು ಪ್ರಕ್ರಿಯೆಯನ್ನು ಗಮನಿಸ್ತಾ ಹೋದ್ರೆ ಆ ರೀತಿಯಾಗಿ FIR ಆಗಬಹುದು, ಕೋರ್ಟ್ ಸಮನ್ಸ್ ನೀಡಬಹುದು ಅಥವಾ ವಜಾಗೊಳಿಸಬಹುದು. ಸಿದ್ದರಾಮಯ್ಯನವರಿಗಿರುವಂತಹ ಆಯ್ಕೆ ಅಂದ್ರೆ ಹೈಕೋರ್ಟ್ಗೆ ಹೋಗ್ಬೋದು. ಹೈಕೋರ್ಟ್ ಏನಾದರೂ ಅವರ ವ್ಯತಿರಿಕ್ತವಾಗಿ ತೀರ್ಮಾನ ತೆಗೆದುಕೊಂಡ್ರೆ ಸುಪ್ರೀಂ ಕೋರ್ಟ್ಗೂ ಕೂಡ ಹೋಗುವಂತ ಅವಕಾಶ ಇದೆ. ಇನ್ನೇನಾದ್ರೂ ಅರೆಸ್ಟ್ ಆಗಬಹುದು ಎನ್ನುವಂತ ಪ್ರಸಂಗ ಎದುರಾದ್ರೆ ಮೊದಲೇ ಅವರು ನಿರೀಕ್ಷಣಾ ಜಾಮೀನಿಗೂ ಕೂಡ ಅರ್ಜಿ ಹಾಕುವಂತ ಅವಕಾಶಗಳೆಲ್ಲವೂ ಕೂಡ ಇರುತ್ತೆ. ಒಟ್ಟಾರೆಯಾಗಿ ಈ ಪ್ರಕರಣ ಸರಿಯಾದ ರೀತಿಯಲ್ಲಿ ತುಂಬಾ ಬಲವಾಗಿ ಸಿದ್ದರಾಮಯ್ಯನವ್ರನ್ನ ಹಿಡಿದಿಟ್ಕೊಂಡು ಬಿಟ್ಟಿದೆ. ಅಥವಾ ಸಿದ್ದರಾಮಯ್ಯ ದೊಡ್ಡ ಅಗ್ನಿ ಪರೀಕ್ಷೆ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಒಂದು ರೀತಿಯಲ್ಲಿ ಢವಢವ ಶುರು ಆಗ್ಬಿಟ್ಟಿದೆ. ಏನು ಬೇಕಾದ್ರೂ ಆಗುವಂತ ಸಾಧ್ಯತೆ ಇದೆ. ಯಾಕಂದ್ರೆ ಇದು ಇಲ್ಲಿವರೆಗೆ ಒಂದೊಳ್ಳೆ ರಾಜಕೀಯವನ್ನ ಮಾಡ್ಕೊಂಡು ಬಂದು ಈಗ ಒಂದು ಕಪ್ಪು ಚುಕ್ಕೆ ಎನ್ನುವ ರೀತಿಯಲ್ಲಿ, ಜೊತೆಗೆ ಅರೆಸ್ಟ್ ಆಗೋದು, ಕೋರ್ಟ್ ಕಟಕಟೆಯನ್ನು ಹತ್ತೋದು ಅಂದ್ರೆ ಸಾಮಾನ್ಯವಾದಂಥ ವಿಚಾರ ಅಲ್ವೇ ಅಲ್ಲ. ಇನ್ನು ಸಿದ್ದರಾಮಯ್ಯ ರಾಜೀನಾಮೆ ಕೊಡ್ಲೇಬೇಕಾ ಅಂತ ನಾವಿಲ್ಲಿ ಗಮನಿಸ್ತಾ ಹೋಗೋದಾದ್ರೆ, ಇತ್ತೀಚೆಗೆ ಅರವಿಂದ್ ಕೇಜ್ರಿವಾಲ್ ಜೈಲಿಗೆ ಹೋದ್ರು, ರಾಜೀನಾಮೆ ಕೊಟ್ಟಿರಲಿಲ್ಲ. ಆದ್ರೆ ಹೇಮಂತ್ ಸೊರೇನ್ ರಾಜೀನಾಮೆಯನ್ನ ಕೊಟ್ಟಿದ್ರು. ಆದ್ರೆ ಮುಖ್ಯಮಂತ್ರಿಯ ವಿರುದ್ಧ FIR ಆಯಿತು, ತನಿಖೆ ಆಗೋದಕ್ಕೆ ಶುರುವಾಗಿದೆ ಅಂತಾದ್ರೆ ನೈತಿಕತೆಯ ಆಧಾರದ ಮೇಲೆ ರಾಜೀನಾಮೆ ಕೊಡಬೇಕಾಗತ್ತೆ. ನಮಗೆ ನೈತಿಕತೆ ಇತ್ತು ಅಂತ ಆದರೆ ಜನರ ವಿಶ್ವಾಸವನ್ನ ಉಳಿಸಿಕೊಳ್ಳಬೇಕು ಅಂತಾದ್ರೆ ರಾಜೀನಾಮೆಯನ್ನ ಕೊಡಬೇಕಾಗತ್ತೆ. ಇಲ್ಲ ಅಂತಾದ್ರೆ ಮುಖ್ಯಮಂತ್ರಿ ಸ್ಥಾನದಲ್ಲಿ ಇದ್ದುಕೊಂಡೇ ತನಿಖೆಯನ್ನ ಎದುರಿಸಿದ್ರು ಎನ್ನುವಂತ ಒಂದು ರೀತಿಯಲ್ಲಿ ಹಣೆಪಟ್ಟಿ ಇರುತ್ತಲ್ಲ, ಅದನ್ನ ಹೊತ್ಕೊಳ್ಳುವಂತ ಪರಿಸ್ಥಿತಿ ಸಿದ್ದರಾಮಯ್ಯ ಅವರಿಗೆ ಎದುರಾಗ್ಬಿಡುತ್ತೆ. ಹೀಗಾಗಿ ಎಲ್ಲವೂ ಕೂಡ ಸಿದ್ದರಾಮಯ್ಯ ಅವರ ಮೇಲೆ ಡಿಪೆಂಡ್. ಕಾನೂನು ಪ್ರಕಾರ ಅವ್ರು ರಾಜೀನಾಮೆ ಕೊಡಲೇಬೇಕು ಅಂತ ಹೇಳೋದಕ್ಕೆ ಸಾಧ್ಯ ಆಗೋದಿಲ್ಲ. ಜೈಲಿಗೆ ಹೋದ್ರು, ಅರೆಸ್ಟ್ ಆದ್ರೂ ಕೂಡ ಅವ್ರು ಮುಖ್ಯಮಂತ್ರಿ ಸ್ಥಾನದಲ್ಲಿ ಮುಂದುವರಿತಾರೆ. ಯಾಕಂದ್ರೆ ಜನರಿಂದ ಆಯ್ಕೆ ಆದಂತ ಓರ್ವ ಜನನಾಯಕ, ಈ ಕಾರಣಕ್ಕಾಗಿ ಮುಂದುವರಿತಾರೆ. ಅದರಲ್ಲಿ ಯಾವ ರೀತಿಯಲ್ಲಿ ಕೂಡ ಸಮಸ್ಯೆ ಆಗೋದಿಲ್ಲ ಕಾನೂನು ಪ್ರಕಾರವಾಗಿ. ಅದರ ನೈತಿಕತೆ ಅಂತ ಒಂದು ಇರುತ್ತಲ್ಲ, ಜನರಿಗೆ ಉತ್ತರ ಕೊಡಬೇಕು ನಾನು ಎನ್ನುವಂಥದ್ದು ಇದಿರುತ್ತಲ್ಲ, ಆ ಪ್ರಕಾರವಾಗಿ ನೋಡ್ತಾ ಹೋಗೋದಾದ್ರೆ ಸಿದ್ದರಾಮಯ್ಯ ರಾಜೀನಾಮೆ ಕೊಡಬೇಕಾಗತ್ತೆ. ಈಗಾಗಲೇ ತುಂಬಾ ಜನ ಕಾಯ್ತಿದ್ದಾರೆ. ಕಾಂಗ್ರೆಸ್ನ ಒಳಗಡೆಯೂ ಕೂಡ ಒಂದಷ್ಟು ಚರ್ಚೆ ನಡೀತಿದೆಯಂತೆ, ಸಿದ್ದರಾಮಯ್ಯ ರಾಜೀನಾಮೆ ಕೊಡಲೇಬೇಕಾದ್ರೆ ಯಾರನ್ನು ಮುಖ್ಯಮಂತ್ರಿ ಮಾಡಬೇಕು ಅಂತ ಹೇಳಿ DK shivakumar, Satish Jarkiholi ಹೆಸರು, ಇವರ ಹೆಸರೆಲ್ಲ ಮುನ್ನೆಲೆಗಿದೆ. ನೋಡೋಣ ಮುಂದೆ ಏನಾಗುತ್ತೆ ಅಂತ ಹೇಳಿ. ಸದ್ಯಕ್ಕಂತೂ ಹೈಕಮಾಂಡ್ ಸಿದ್ದರಾಮಯ್ಯ ಬೆನ್ನಿಗೆ ಗಟ್ಟಿಯಾಗಿ ನಿಂತ್ಕೊಂಡಿದೆ. ಕಾಂಗ್ರೆಸ್ನ ಎಲ್ಲ ಸಚಿವರು, ಶಾಸಕರು ಕೂಡ ಸಿದ್ದರಾಮಯ್ಯ ಬೆನ್ನಿಗೆ ಗಟ್ಟಿಯಾಗಿ ನಿಂತ್ಕೊಂಡಿದ್ದಾರೆ. ಯಾಕಂದ್ರೆ ಇದು ಕೇವಲ ಸಿದ್ದರಾಮಯ್ಯ ಅವರಿಗೆ ಮೈನಸ್ ಅಲ್ಲ, ಇಡೀ ಕಾಂಗ್ರೆಸ್ ಪಕ್ಷಕ್ಕೆ ಡ್ಯಾಮೇಜ್ ಆಗುವಂತ ಸಾಧ್ಯತೆ ಇದೆ ಎನ್ನುವ ರೀತಿಯಲ್ಲಿ. ಒಟ್ಟಾರೆಯಾಗಿ ಇದೊಂದು ಬೆಳವಣಿಗೆ. ಇನ್ನು ಸಿದ್ದರಾಮಯ್ಯ ಅರೆಸ್ಟ್ ಆಗ್ತಾರಾ ಅಂತ ಗಮನಿಸ್ತಾ ಹೋಗೋದಾದ್ರೆ ತಕ್ಷಣಕ್ಕಂತ ಪ್ರಕ್ರಿಯೆ ನಡೆಯೋದಿಲ್ಲ. ಎಲ್ಲವೂ ಕೂಡ ಸಿದ್ದರಾಮಯ್ಯ ಹೈಕೋರ್ಟ್ಗೆ ರಿಟ್ ಅರ್ಜಿ ಸಲ್ಲಿಸ್ತಲ್ಲ, ಅದ್ರ ಮೇಲೂ ಕೂಡ ಡಿಪೆಂಡ್ ಆಗುತ್ತೆ. ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯ ಯಾವ ಕ್ರಮ ತೆಗೆದುಕೊಳ್ಳುತ್ತೆ ಅದು ಕೂಡ ಡಿಪೆಂಡ್ ಆಗುತ್ತೆ. ಅದಾದ ಮೇಲೆ ನಾವು ಕಾದ್ ನೋಡಬೇಕು ಸಿದ್ದರಾಮಯ್ಯ ಅರೆಸ್ಟ್ ಆಗ್ತಾರಾ ಅಥವಾ ಏನ್ ಕತೆ, ಅದೆಲ್ಲವೂ ಕೂಡ ಮುಂದೆ ತಕ್ಷಣಕ್ಕಂಥದ್ದೇನೂ ಕೂಡ ಆಗೋದಿಲ್ಲ. ಆದ್ರೆ ಇದು ರಾಜಕೀಯ ವಾಕ್ಸಮರಕ್ಕೆ ಕಾರಣವಾಗಿದೆ. ಸಿದ್ದರಾಮಯ್ಯ ಈ ರೀತಿಯಾಗಿ ಸಿದ್ದರಾಮಯ್ಯ ವಿರುದ್ಧ ಬಿಜೆಪಿ ದ್ವೇಷ ಸಾಧಿಸ್ತಿದೆ ಅಂತ ಒಂದಷ್ಟು ಮಾತುಗಳು ಕೇಳಿ ಬರ್ತಾ ಇದ್ದಾಗೆ ಕಾಂಗ್ರೆಸ್ನ ನಾಯಕರು ಇದೀಗ ಬಿಜೆಪಿಯ ಹಗರಣಗಳನ್ನು ಪಟ್ಟಿ ಮಾಡ್ತಿದ್ದಾರೆ. ಅದರಲ್ಲೂ ಕೂಡ BS ಯಡಿಯೂರಪ್ಪನವರ ವಿರುದ್ಧ ಪೋಕ್ಸೋ ಹಗರಣ ಇತ್ತಲ್ಲ, ಅದನ್ನು ಸುಪ್ರೀಂ ಕೋರ್ಟ್ ವರೆಗೆ ತೆಗೆದುಕೊಂಡು ಹೋಗೋದಕ್ಕೆ ಈಗಾಗಲೇ ಬಿಜೆಪಿ ನಾಯಕರು ಪ್ಲಾನ್ ಅನ್ನ, ಕಾಂಗ್ರೆಸ್ ನಾಯಕರು ಪ್ಲಾನ್ ಮಾಡ್ಕೊಳ್ತಿದ್ದಾರೆ. ಹೀಗಾಗಿ ಇದು ಮುಂದಿನ ದಿನಗಳಲ್ಲಿ ದೊಡ್ಡ ರಾಜಕೀಯ ಜಿದ್ದಾಜಿದ್ದಿ, ರಾಜಕೀಯ ಚಟಾಪಟಿಗೆ ಕಾರಣ ಆಗೋದ್ರಲ್ಲಿ ಯಾವುದೇ ಅನುಮಾನವೂ ಕೂಡ ಇಲ್ಲ. ಆದ್ರೆ ಈಗಲೂ ಕೂಡ ಗೋಜಲು ಗೋಜಲಾಗಿರೋದಂದ್ರೆ ಈ ಮೂಡಾ ಹಗರಣಕ್ಕೆ ಸಂಬಂಧಪಟ್ಟ ಹಾಗೆ ಸರಿಯಾದಂತ ಕ್ಲಾರಿಟಿ ದೂರು ಕೊಟ್ಟವರಿಂತವರಿಗೆ ಮಾತ್ರ ಗೊತ್ತು ಬಿಟ್ಟರೆ ಬೇರೆಯವರಿಗೆ ಸಿಗ್ತಾ ಇಲ್ಲ, ಇದೇನು ಎತ್ತ ಎನ್ನುವ ರೀತಿಯಲ್ಲಿ. ಇನ್ನು ರಾಜ್ಯಪಾಲರು ಯಾಕೆ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಡಬೇಕು? ತುಂಬಾ ಜನರಿಗೆ ಪ್ರಶ್ನೆ ಇರುತ್ತೆ. ಯಾಕೆ ಅಂದ್ರೆ ಒಂದು ಸರ್ಕಾರದ ಹೆಡ್, ಚೀಫ್ ಅಂತ ಕರಿತೀವಲ್ಲ, ಅವರು ರಾಜ್ಯಪಾಲರಾಗಿರ್ತಾರೆ. ರಾಜ್ಯಪಾಲರ ಪ್ರಮಾಣ ವಚನವನ್ನ ಬೋಧಿಸೋದು, ರಾಜ್ಯಪಾಲರು ಒಂದು ಸಾಂವಿಧಾನಿಕವಾಗಿರುವಂತಹ ಹುದ್ದೆ. ರಾಜ್ಯಪಾಲರು ಯಾಕೆ ಅನುಮತಿ ಕೊಡಬೇಕು ಅಂತ ನೋಡ್ತಾ ಹೋಗೋದಾದ್ರೆ, ಈ ಜನನಾಯಕರು, ಜನಪ್ರತಿನಿಧಿಗಳು ಇರ್ತಾರಲ್ಲ, ಜನರಿಂದ ಆಯ್ಕೆ ಆಗಿ ಬಂದಂಥವ್ರು, ಇವ್ರ ಮೇಲೆ ಏಕಾಏಕಿಯಾಗಿ ಒಂದು ತನಿಖೆ ನಡೆಸೋದಕ್ಕೆ ಸಾಧ್ಯ ಆಗೋದಿಲ್ಲ, ಅಥವಾ ಏಕಾಏಕಿಯಾಗಿ FIR ದಾಖಲಿಸ್ಕೊಳ್ಳೋ ಸಾಧ್ಯ ಆಗೋದಿಲ್ಲ. ರಾಜ್ಯಪಾಲರ ಅನುಮತಿ ಕೊಡಬೇಕಾಗತ್ತೆ. ಈಗ ಅದೇ ಪ್ರಕಾರವಾಗಿ ರಾಜ್ಯಪಾಲರು ಅನುಮತಿ ಕೊಟ್ಟಿದ್ದಾರೆ. ನೋಡೋಣ ಮುಂದೆ ಏನಾಗುತ್ತೆ ಅಂತ ಹೇಳಿ. ಇದು ಸದ್ಯದ ಬೆಳವಣಿಗೆ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.